KAS ಮರುಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಇಷ್ಟು ದಿವಸ ಎಷ್ಟೆಲ್ಲ ಹೋರಾಟಗಳು ನಡೀತಾ ಇದೆ, ಏನೆಲ್ಲ ಪ್ರಯತ್ನ ಮಾಡಿದ್ರೂ ಕೂಡ KPSC ಆಗಲಿ ಸರ್ಕಾರದಿಂದ ಯಾವುದೇ ಒಂದು ಪ್ರತಿಕ್ರಿಯೆ ಬಂದಿಲ್ಲ. ಅವರ ಬಂಡತನ ದಿನೇ ದಿನ ಹೆಚ್ಚಾಗ್ತಾ ಇದೆ, ಕಮ್ಮಿ ಆಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಮತ್ತೆ ಕರವೇಯ ನಾರಾಯಣಗೌಡರು ಸೋಮವಾರದಿಂದ ಮತ್ತೆ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ತಾವೆಲ್ಲರೂ ಇದರ ಒಂದು ಹೋರಾಟದ ಭಾಗವಾಗಿ ಅಂತ ನಾನು ಈ ವಿಡಿಯೋ ಮುಖಾಂತರ ವಿನಂತಿಸಿಕೊಳ್ತೇನೆ. ನಿಲ್ಲಲ್ಲ, ಈ ಹೋರಾಟ ನಿಲ್ಲಲ್ಲ. ಅದೇ ಥರ ಮತ್ತೆ ಮಾರ್ಚ್ 10ಕ್ಕೆ ವಿಚಾರಣೆ ಇದೆ ಕ್ಯಾಟಲ್ಲಿ. ಆ ವಿಚಾರಣೆ ಏನಾಗುತ್ತೆ ಅಂತ ನೋಡಿಕೊಂಡು ಮತ್ತೆ ಮುಂದೆ ನೋಡೋಣ. ಮತ್ತೆ ಮುಂದೆ ಕಾನೂನಿನ ಒಂದು ಹೋರಾಟನೂ ಕೂಡ ಮಾಡುವಂಥ ವ್ಯವಸ್ಥೆನೂ ಕೂಡ ಮಾಡಿಕೊಳ್ಳಲಾಗುತ್ತೆ. ಯಾವುದೇ ಕಾರಣಕ್ಕೂ ಈ ಹೋರಾಟ ನಿಲ್ಲಲ್ಲ. ವಿದ್ಯಾರ್ಥಿಗಳಲ್ಲಿ ಭಾಳಷ್ಟು ಒಂದು ಪ್ರಶ್ನೆ ಒಂದು ಹುಟ್ಕೊಂಡಿದೆ, ಏನಪ್ಪ ಅಂದರೆ ಏನು ಮಾಡಿದ್ರು KPSC ಬದಲಾಗಲ್ಲ ಬದಲಾಗಲ್ಲ. ನೀವು ತಿಳ್ಕೊಂಡಿರ್ಬೋದು, ನೀರಿಗೆ ತಾಕತ್ತಿಲ್ಲದೆ ಇರ್ಬೋದು, ಆದರೆ ನಿರಂತರವಾಗಿ ನೀರು ಬಂಡೆ ಕಲ್ಲು ಮೇಲೆ ಬೀಳುವುದರಿಂದ ಬಂಡೆ ಕಲ್ಲು ಕೂಡ ಸರಿತೈತೆ. ನಿರಂತರ ಭಾಳ ಇಂಪಾರ್ಟೆಂಟ್. ನಮ್ಮ ವಿದ್ಯಾರ್ಥಿಗಳ ಹತ್ರ ನಮ್ಮ ಹತ್ರ ಅಧಿಕಾರ ಇಲ್ಲದೇ ಇರ್ಬೋದು, ಆದರೆ ನಿರಂತರವಾಗಿ ಛಲ ಬಿಡದೆ ಪ್ರತಿದಿನವೂ ನಮ್ಮ ಒಂದು ಪ್ರಾಮಾಣಿಕ ನಾವು ಹೋರಾಟ ಮಾಡಿದ್ದೇ ಆದಲ್ಲಿ, ಪ್ರಾಮಾಣಿಕವಾಗಿ ನಾವು ಮಾಡುವ ಕೆಲಸ ಶ್ರದ್ಧೆಯಿಂದ ನಾವು ಮಾಡಿದ್ದೇ ಆದಲ್ಲಿ ಇವರನ್ನು ಬಗ್ಗಿಸ್ಬೋದು. KPSCಯನ್ನು ಅವರ ಒಂದು ದಾರಿಗೆ ನಾವು ತೊಗೊಂಡು ಬರ್ಬೋದು. ಆ ಕೆಪಾಸಿಟಿ ವಿದ್ಯಾರ್ಥಿಗಳಿಗಿದೆ. ನಾವು ಅರ್ಥ ಮಾಡ್ಕೋಬೇಕು, ನಿರಂತರ ಬೇಕು. ಅವ್ರದ್ದೊಂದು ಮೈಂಡ್ಸೆಟ್ ಇದೆ, ಅಧಿಕಾರದಲ್ಲಿದ್ದವ್ರದ್ದು ಒಂದೇ ಒಂದು ಮೈಂಡ್ಸೆಟ್ ಏನಂದರೆ 4 ದಿನ ಬರ್ತಾರೆ, ಕೊಯ ಕೊಯ ಅಂತಾರೆ, ಹೋಗ್ತಾರೆ ನಡೆ ಅಂತ. ಒಟ್ಟು 4 ದಿನದ ಜಾತ್ರೆ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ ಅವ್ರು. ಇದೇ ಆಟಿಟ್ಯೂಡ್ ಇರ್ತೈತೆ. ಅದನ್ನು ನಾವು ಮೀರಿ ಬೆಳಿಬೇಕಾಗಿದೆ, ಅದನ್ನು ನಾವು ಮೀರಿ ಬರಿಬೇಕಾಗಿದೆ. ವಿಶೇಷವಾಗಿ ನಾರಾಯಣಗೌಡರು ಇದಕ್ಕೆ ನುಗ್ಗಿದ್ದಾರೆ. ಅಂತ ಒಬ್ಬ ದೊಡ್ಡ ವ್ಯಕ್ತಿ ಈ ಹೋರಾಟದಲ್ಲಿ ಅವರು ಭಾಗವಹಿಸಿದ್ದಾರೆ ಅಂದಮೇಲೆ ಅವರಿಗೆ ನಾವು ಬೆಂಬಲವಾಗಿ ನಿಂತ್ಕೊಳ್ಳೋಣ. ಅಕ್ಷರ ಸಂಘಟನೆ ಇದೆ, ಅಕ್ಷರ ಸಂಘಟನೆ ಇದೆ, ಬಹಳಷ್ಟು ವಿದ್ಯಾರ್ಥಿಗಳು, ಇನ್ನೂ ನನಗೆ ಗೊತ್ತಿರದೇ ಇರುವಂಥ ಎಷ್ಟೋ ವ್ಯಕ್ತಿಗಳು, ಎಷ್ಟೋ ಜನರ ಪರಿಶ್ರಮ ಇದೆ. ಅವರ ಪರಿಶ್ರಮ ವೇಸ್ಟ್ ಆಗಬಾರ್ದು ಅಂದರೆ ನೀವೆಲ್ಲ ವಿದ್ಯಾರ್ಥಿಗಳನ್ನ ಕೇಳ್ಕೊತೀನಿ, ದಯವಿಟ್ಟು ಅವರಿಗೆ ಬೆನ್ನೆಲುಬಾಗಿ ನಿಲ್ಲಿ. ಅವರ ಜೊತೆಗೆ ಪ್ರೋತ್ಸಾಹ ಕೊಡ್ತಾ ಯಾವುದೇ ಕಾರಣಕ್ಕೂ ನೆಗೆಟಿವಿಟಿ ಅಂದರೆ ಋಣಾತ್ಮಕ ಚಿಂತನೆಯನ್ನು ಬಿಟ್ಟು ಧನಾತ್ಮಕವಾಗಿ ಅವ್ರ ಜೊತೆಗೆ ನಿಲ್ಲಬೇಕು. ಹೋರಾಟ ಅಂದಮೇಲೆ ಅಷ್ಟು ಸರಳ ಇರಲ್ಲ, 4 ದಿನದ ಅಲ್ಲ ಇದು ಹೋರಾಟ, ಬಹಳಷ್ಟು ಸಮಯ ತಗೊಳುತ್ತೆ. ಅಧಿಕಾರದಿಂದ ಜಿಡ್ಡು ಹಿಡಿದಿರ್ತಲ್ಲ ಅವ್ರ ತಲೆಗೆ, ಅವರಿಗೆ ನಾವು ಹೋಗಿ ತಲುಪಬೇಕಂದ್ರೆ ಸಂವಿಧಾನಾತ್ಮಕವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಾವೇನು ಹಿಂಸಾತ್ಮಕ ಇಲ್ಲ, ನಾವೇನು ಅಡ್ಡದಾರಿ ತುಳಿತಿಲ್ಲ. ಅಡ್ಡದಾರಿ ತುಳಿದ್ರೆ ಪಟ್ಟಂತ ದಾರಿ ತರ್ಬೋದು, ಎಲ್ಲರಿಗೂ ಹೆದರ್ಸ್ಬೋದು. ಹಂಗಲ್ಲ, ಅದಲ್ಲ ಮಾನವೀಯತೆ ಅಲ್ಲ. ನಾವು ಸಂವಿಧಾನಾತ್ಮಕವಾಗಿ ಶಾಂತಿಯುತವಾಗಿ ಹೋರಾಟ ಮಾಡಿ ಅವರನ್ನು ಮನವೊಲಿಸಿ ಅವರಿಂದ ನಾವು ಕೆಲಸ ಮಾಡಿಸ್ಕೋಬೇಕು ಅಂದರೆ ಇದು ಭಾಳ ಸಮಯ ತಗೊಳುತ್ತೆ. ಅದಕ್ಕೆ ನಾವು ಭದ್ರಾಗಿರ್ಬೇಕಾಗತ್ತೆ. ನೋಡಿ, ಮೊನ್ನೆ ಸಹಾಯಕ ಇಂಜಿನಿಯರಿಂಗ್ ಹುದ್ದೆಗೆ ಸಂಬಂಧಪಟ್ಟ ಹಾಗೆ KPSCಯಲ್ಲಿ ಹಗರಣ ನಡೀತು, ತಮ್ಮೆಲ್ಲರಿಗೂ ಗೊತ್ತಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಹೈಕೋರ್ಟ್ ಹೆಂಗೆ ಚೀಮಾರಿ ಹಾಕಿದೆ ಗೊತ್ತಾ? ಸಗಣಿ ತಿಂದವರಿಗೆ ನಾವು ಬಿಡಲ್ಲ ಅಂತ ಹೈಕೋರ್ಟ್ ಹೇಳಿದೆ. ಇದನ್ನು KPSCನ ಸ್ವಚ್ಛ ಮಾಡೋದು ನಮಗೆ ಗೊತ್ತಿದೆ ಅಂತ ಹೈಕೋರ್ಟ್ ಹೇಳಿದೆ. ತಾವೆಲ್ಲ ಓದಿರ್ತೀರ ನ್ಯೂಸ್ ಪೇಪರಲ್ಲಿ. KPSC ಅನ್ಕೊಂಡ್ಬಿಟ್ಟಿದೆ, ನಾವು ಮಾಡಿದ್ದೇ ಆಟ, ನಮಗೆ ಕೇಳೋರು ಅನ್ಕೊಂಡ್ಬಿಟ್ಟಾರೆ ಒಂದು ತಿಳ್ಕೊಂಬಿಡಿ. ನಿಮ್ಮ ಒಂದು ಪಾಪದ ಕೂಡ ತುಂಬ್ತಾ ಇದೆ. ನೀವು ಮಾಡುವ ಒಂದು ಭ್ರಷ್ಟಾಚಾರ ಆಗಲಿ, ನೀವು ಮಾಡುವಂಥ ಕನ್ನಡಕ್ಕೆ ಮಾಡುವಂಥ ಅವಮಾನಗಳಾಗಲಿ, ಇದು ಭಾಳ ಆಗ್ಬಿಟ್ಟಿದೆ. ಇದಕ್ಕೆ ಸಾಕ್ಷಿ ಹೋರಾಟಗಳೇ. ವಿದ್ಯಾರ್ಥಿಗಳು ಸುಮ್ಮನೆ ಬರಲ್ಲ, ಸುಮ್ಮನೆ ಹೋರಾಟಕ್ಕೆ ಬರ್ತಾರೇನ್ರಿ? ಯಾರಿಗಾರ ಮಾಡೋಕ್ಕೆ ಕೆಲಸ ಇಲ್ಲ. ಆ ವಿದ್ಯಾರ್ಥಿಗಳು ಓದಬೇಕಾದಂಥ ವಿದ್ಯಾರ್ಥಿ ಎಲ್ಲ ಓದೋದನ್ನು ಬಿಟ್ಟು ಬೀದಿಗೆ ಇಳಿತಾನಂದರೆ ಅವನಿಗೆ ಏನು ಅನ್ಯಾಯ ಆಗಿದ್ರೆ ತಾನೇ ಬರೋಕ್ಕೆ ಸಾಧ್ಯ, ಇಲ್ಲಾಂದ್ರೆ ಅವನೇ ಬರ್ತಾನೆ. ನೀವು ಏನು ಮಾಡಿದ್ರು ಅವನಿಗೆ ಎಬ್ಸ್ಕೊಂಬರಕ್ಕಾಗಲ್ಲ. ಅವನಿಗೆ ಎಬ್ಸ್ಕೊಂಬರ್ಬೇಕು ಅಂದ್ರೆ ಅವನಿಗೆ ಅನ್ಯಾಯ ಆದರೆ ಅವನು ಎದ್ದು ಬರ್ತಾನೆ, ಇಲ್ಲಾಂದ್ರೆ ಬರಲ್ಲ. ಸಹಜ ಅದು. ಆಮೇಲೆ ನಮ್ಮದೆಲ್ಲ ಫೋಕಸ್ ಏನಾಗಿದೆ, KPSCಯಲ್ಲಿ ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ ಆಗಿದೆ, ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ ಆಗಿದೆ ಅಂತ ನಾವು ಈ ಕಡೆ ಏಕಾಗ್ರತೆಯಿಂದ ಈ ಕಡೆ ಹೋರಾಟ ಮಾಡ್ತಾ ಇದ್ದೀವಿ. ನಾವು KPSCಗೆ ನಾವು ವಿನಂತಿ ಮಾಡ್ಕೋತೀವಿ ಏನಂದರೆ, ಕಟ್ ಆಫ್ ದಯವಿಟ್ಟು KAS cut off marks ಬಿಡಿ. ಪ್ರಿಲಿಮ್ಸ್ ರಿಸಲ್ಟ್ ಬಿಟ್ರಿ, ಈಗ ಆಲ್ರೆಡಿ ಮೇನ್ಸ್ಗೂ ನೀವು ಎಲ್ಲ ಸಿದ್ಧತೆ ಮಾಡ್ತಾ ಇದ್ದೀರಾ, ಏನೆಲ್ಲ ಮಾಡ್ಕೊತಾ ಇದ್ದೀರಾ. ಎಕ್ಸಾಮ್ ನಡೆಸಲೇಬೇಕು ಅಂತ ನೀವು ಬಂಡತನದಿಂದ ನೀವು ಅದನ್ನು ಹಠ ಹಿಡ್ಕೊಂಡು ಕುಂತಿದ್ದೀರಾ. ಅದ್ರ ಒಂದು ರಿಕ್ವೆಸ್ಟ್, ದಯವಿಟ್ಟು ಕಟ್ ಆಫ್ ಬಿಡಿ. ಏನು ಪ್ರಾಬ್ಲಮ್ ಏನು ಕಟ್ ಆಫ್ ಮಾರ್ಕ್ಸ್ ಬಿಡೋಕ್ಕೆ? ಎಲ್ಲ ಸಂಘಟನೆಗಳು, ನಾನು ಹಿಂದೆ ವಿಡಿಯೋ ಮಾಡಿದ್ದೀನಿ, ಆಮೇಲೆ SR world Telegram ಚಾನಲಲ್ಲಿ ಇದ್ರ ಬಗ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಲಾಗಿದೆ, ದಯವಿಟ್ಟು ಕಟ್ ಆಫ್ ಬಿಡಿ, ಯಾವ್ಯಾವ ಕೆಟಗರಿಗೆ ಎಷ್ಟು ನಿಂತಿದೆ ಇದರಲ್ಲಿ ಬಿಡೋಕ್ಕೆ ಏನು ಹಿಂದೆ ಮುಂದೆ ಯಾಕೆ? ಯಾವತ್ತೂ ಇಲ್ಲಾರ್ದ ಕಟ್ ಆಫ್ ಈ ಸಲ ಹೋಗಿದೆ. I think ನನಗನ್ಸುತ್ತೆ ಈ GMಗೆ 220ರ ತನಕ ಹೋಗಿರ್ಬೋದು ನನ್ನ ಅಂದಾಜಿನ ಪ್ರಕಾರ. ಹೆಂಗೆ ಹೋಯ್ತು? ನೀವು ಕಟ್ ಆಫ್ ಬಿಡದೇ ಇರೋದನ್ನು ನೋಡಿದ್ರೆ ನಮಗೆ ಅನಿಸ್ತಾ ಇದೆ ನೀವು ಹಗರಣ ನಡೆಸಿದ್ದೀರಾ ಅಂತ, ನೀವೇ ಎತ್ತಿ ತೋರಿಸ್ತಾ ಇದ್ದೀರಾ. KPSCಯಲ್ಲಿ ಎಷ್ಟೊಂದು ಎಲ್ಲವೂ ಸರಿ ಇಲ್ಲ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿಗಳು, ಇವೆಲ್ಲ ಹಿಡಿದ ಕನ್ನಡಿ. ರಿಸಲ್ಟ್ ಬಿಟ್ಟು ಇಷ್ಟೊಂದು ಅವಸರ ಅವಸರವಾಗಿ ಎಕ್ಸಾಮ್ ಮಾಡ್ತೀರಾ, ಕಟ್ ಆಫ್ ಯಾಕೆ ಬಿಡಲ್ಲ? ಇವತ್ತೇ ಬಿಡಿ, ಏನು ಪ್ರಾಬ್ಲಮ್ ಏನು? ಭಾಳ ದಿನ ನಡೆಯಲ್ಲ. ನ್ಯಾಯಕ್ಕೆ ಜಯ ಸಿಗೋದು ಲೇಟ್ ಆಗ್ಬೋದು, ತಡ ಆಗ್ಬೋದು, ಆದರೆ ನ್ಯಾಯ ಉಳಿಯುತ್ತೆ, ಧರ್ಮ ಉಳಿಯುತ್ತೆ, ಅದ್ರಾಗೆ ಯಾವುದೇ ಸಂದೇಹ ಬೇಡ. ನಾವೇ ಪವರ್ಫುಲ್ಲು, ನಾವೇ ಅಧಿಕಾರದಲ್ಲಿದ್ದೀವಿ, ನಮ್ಮ ಯಾರು ಕೇಳೋರು ಅಂದರೆ ಅದಕ್ಕೂ ಒಂದು ಕಾಲ ಅಂತ ಬರುತ್ತೆ, ಸಮಯವೇ ಎಲ್ಲದಕ್ಕೂ ಉತ್ತರ ಹೇಳುತ್ತೆ. ದಯವಿಟ್ಟು ನಿಮ್ಮ ಕರ್ತವ್ಯವನ್ನು ನೀವು ಮಾಡಿದ್ದೇ ಆದರೆ ಸಂವಿಧಾನಾತ್ಮಕ ಸಂಸ್ಥೆ, ಕಾನ್ಸ್ಟಿಟ್ಯೂಷನಲ್ ಬಾಡಿ KPSC ಬಗ್ಗೆ ಭಾಳ ರೆಸ್ಪೆಕ್ಟ್ ಇದೆ. ಆ ರೆಸ್ಪೆಕ್ಟ್ ಉಳಿಸ್ಕೊಳ್ಳೋದು ನಿಮ್ಮ ಅಲ್ಲಿ ಕೆಲಸ ಮಾಡುವ ಎಲ್ಲರ ಜವಾಬ್ದಾರಿ. ಅದಕ್ಕೆ ಧಕ್ಕೆ ಬರುವಂಥ ಕೆಲಸ ಮಾಡಬಾರ್ದು. ಹೀಗಾಗಿ ನಾನು KPSCಗೆ ವಿನಂತಿಸ್ಕೊಳ್ತೇನೆ, ದಯವಿಟ್ಟು ಕಟ್ ಆಫ್ ಬಿಡಿ, ಆಮೇಲೆ ಈ ಟ್ರಾನ್ಸ್ಲೇಷನ್ ಸಮಸ್ಯೆನ ಬಗೆಹರಿಸಿ. ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಆದ ಅನ್ಯಾಯವನ್ನು ನೀವು ಸರಿಪಡಿಸಲೇಬೇಕು. Thank you.